ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಒಂದು ವಾರ ಆಯ್ತು ಬರೀ ಶಾರ್ಟ್ಸ್ ವಿಡಿಯೋ ಹಾಕೀವಿ, ದಾನೇಶ್ವರಿವು ಅವು ಇವು ನೇಚರಿನ ಅಂತಂದು. ಈ ಟ್ಯಾಲಿ ಕ್ಲಾಸ್ನೊಳಗೆ ಒಂದು ಕಂಪ್ನಿ ಕ್ರಿಯೇಟ್ ಮಾಡೋದು ಬಿಟ್ಟು ಮತ್ತು ಆಮೇಲೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಒಂದಿಷ್ಟು ಸ್ವಲ್ಪ ಏನೋ ನಾಲೆಜ್ ಕೊಟ್ಟಿದ್ವಿ. ಅದಾದ ನಂತರ ಯಾವುದೋ ವಿಷಯನ ಟ್ಯಾಲಿಲಿಂತ್ರ ಯಾವುದೂ ಅಪ್ಲೋಡ್ ಮಾಡಿಲ್ಲ ವಿಡಿಯೋ. ಇವತ್ತು ಒಂದು ಅಪ್ಲೋಡ್ ಮಾಡ್ಬೇಕಂತ ಮಾಡೀವಿ, ನೋಡ್ಕೊರಿ. ಈಗ ಮೌಸ್ ಅಂತೂ ಯೂಸ್ ಇಲ್ಲ ಅಂತ ಹೇಳಿವಿ ಮೊನ್ನೆ, ಟ್ಯಾಲಿ ಕೀಸೂ ಹೇಳಿವಿ, F one to F twelve ಹೇಳಿವಿ, ಮತ್ತು ಅಪ್ ಡೌನ್ ಕೀಸ್, ಅಲ್ಟು, ಆಮೇಲೆ ಈ ಎಲ್ಲ ನಂಬರ್ಸ್ ಇವೆಲ್ಲ ಬರ್ತಾವೆ. ನೆಕ್ಸ್ಟು ಇಲ್ಲಿ ಕಂಪ್ನಿ ಕ್ರಿಯೇಟ್ ಮಾಡೀವಿ ಆಲ್ರೆಡಿ. ಇಲ್ಲಿ ವೀರು ಕಂಪ್ನಿ ಅಂತ ಆಲ್ರೆಡಿ ಐತಿ. ಅದು renewal current period one four two thousand twenty three thirty first three twenty four. ನಿಮಗೂ ಗೊತ್ತೈತಿ, ಯಾಕಂದ್ರೆ ಏಪ್ರಿಲ್ಗೆ ಸ್ಟಾರ್ಟ್ ಆದ ಕಂಪ್ನಿ ಎಂಡಿಂಗ್ ಒಂದು ವರ್ಷ ರಿನ್ವಲ್ ತರ್ಟಿ ಫಸ್ಟ್ ಮಾರ್ಚ್. ಅಕಸ್ಮಾತ್ ಇಲ್ಲ ನಮ್ಗೆ ನಾಲ್ಕನೇ ತಿಂಗ್ಳಿಗೆ ಅಂದ್ರೆ ಈ ತಿಂಗ್ಳಿಗೆ ನಿಮ್ಗೆ ಆಗಲಿಲ್ಲಪ್ಪ ಅಂದ್ರೆ ಈಗ ಜೂನ್ಗೆ ಒಂದು ವೇಳೆ ಹಾಕಿದ್ರು ನೀವು ಕಂಪ್ನಿನ ಶುರು ಮಾಡಿದ್ರೆ ಜೂನ್ನಿಂದ ನೀವು ಒಂದು ವರ್ಷ ರಿನ್ವಲ್ ಮಟ್ಟ ತೊಗೊಳುವಂಗಿಲ್ಲ. ಜೂನ್ ಬರಲಿ ಮತ್ತು ಯಾವುದು ಸೆಪ್ಟೆಂಬರ್ ಅಕ್ಟೋಬರ್ ಯಾವುದಕ್ಕೆ ಮಾಡಲಿ ಎಂಡಿಂಗ್ ಮಾರ್ಚ ಕೊಡ್ಬೇಕು ಎಷ್ಟೊತ್ತಿನ. ಇದೇ ಇಂಪಾರ್ಟೆಂಟ್, ಮಾರ್ಚ ಎಂಡಿಂಗ್ ಆಗತ್ತೆ ನೆನಪಿರಲಿ. ಇಲ್ಲ ನಾವು ಒಂದು ವರ್ಷ ಮಟ್ಟ ಹೆಂಗಿದ್ರು ಒಂದು ವರ್ಷ ಪೀರಿಯಡ್ ಅಂತ ಹೇಳ್ಯಾರ ಅಂದಮೇಲೆ ನೀವು ಒಂದು ವರ್ಷ ಜೂನ್ ಆದ್ರೆ ಮೇಕ್ ಎಂಡ್ ಆಗುತ್ತೆ ಅನ್ನೋಂಥ ತಲೆ ಒಳಗೆ ಏನಾರ ಇದ್ರೆ ಅದನ್ನು ತೆಗೆದು ಬಿಡ್ರಿ. ಓಕೆ, ನೆಕ್ಸ್ಟ್ ವೋಚರ್ ನೋಡ್ರಿ, ಇಲ್ಲೇ ಗೇಟ್ವೇ ಆಫ್ ಟ್ಯಾಲಿ ಅಂತ ಇರುತ್ತೆ. ಯಾವ್ದು ಹೈಲೈಟ್ ಇರುತ್ತೆ ತಕ್ಷಣ ಲಕ್ಷ ಕೊಡ್ರಿ. ನೋಡ್ರಿ, ಅಕೌಂಟ್ಸ್ ಇನ್ಫಾರ್ಮೇಷನ್ದಾಗ ಎ ಹೈಲೈಟ್ ಐತಿ, ಅದರ ಕೆಳಗೆ ಬರ್ತೀನಿ ಇನ್ವೆಂಟ್ರಿ ಇನ್ಫಾರ್ಮೇಷನ್. ಇನ್ವೆಂಟ್ರಿ ಅಂದ್ರೆ ಒಂದು ವಸ್ತುಗಳದ್ರಾಗ ಬರ್ತೈತಿ, ಇನ್ವೆಂಟ್ರಿದಾಗ ಇದಾವೆ. Accounting vouchers V, inventory T, important sorry import data O, banking N, balance sheet B, profit loss account P, stock summary S, ratio analysis R, display D, ಕ್ವಿಟ್ದಾಗ Q. ಅಂದ್ರೆ ಇದ್ರ ಅರ್ಥ just up down key use ಮಾಡಿ ಬದ್ಲಿ ಬದ್ಲಿ ಜಸ್ಟ್ ವಿ ಅಂದರೆ ವೋಚರ್ ನೋಡಿರಿ, ವಿ ಅಂದ್ರೆ ವೋಚರ್. ಪೇಮೆಂಟು ನೋಡಿರಿ, ನಿಮಗೆ ನಾಲ್ಕು ಆಲ್ರೆಡಿ ಕಾಂಟ್ರಾ ಪೇಮೆಂಟ್ ರಿಸಿಪ್ಟ್ ಮತ್ತು ಜರ್ನಲ್ ವೋಚರ್ ಬರ್ತಾವೆ. ಪೇಮೆಂಟ್ ಅಂದ್ರೆ ನಾವು ಅಂದರೆ ಡೆಬಿಟ್ ಅಂದ್ರೆ ಬರತೈತಿ ಯಾರಿಗೆ ಬಂತು, ಕ್ರೆಡಿಟ್ ಅಂದ್ರೆ ಹೋಗಾಕತ್ತೈತಿ ಯಾರಿಗೆ ಹೋತು ಅನ್ನುವಂಥ ಲೆಕ್ಕ ಗಣನೆಯಲ್ಲಿ ಅಂದಾಜು ಲೆಕ್ಕದೊಳಗೆ ಮಾಡ್ತಿರ್ತೀವಿ ಟ್ಯಾಲಿನ. ಓಕೆ, ನಮ್ಮ ಕಡೆ ಸುಮಾರಷ್ಟು ಲೆಕ್ಕ ಬಂದಾವೆ. ಯಾಕಂದ್ರೆ ನಾವು ಬಂಡವಾಳ ಹೂಡಿಕೆ ಅನ್ನೋದಕ್ಕೆ ಇಲ್ಲೇ ಇಂಗ್ಲೀಷ್ ಒಳಗೆ ಕ್ಯಾಪಿಟಲ್ ಅಕೌಂಟ್ ಅಂತ ಹೇಳ್ತೀವಿ. ಈ ಬಂಡವಾಳ ಹೂಡಿಕೆ ಅಂದ್ರೆ ನಾವು ಖರ್ಚು ಮಾಡಕತ್ತಿಲ್ಲ ದುಡ್ಡು, ನೆನಪಿರಲಿ. ಬಂಡವಾಳ ಹೂಡಿಕೆ ಅಂದ್ರೆ ರಿಸಿಪ್ಟ್, ಇನ್ವೆಸ್ಟ್ಮೆಂಟ್ ನೆನಪಿರಲಿ. ಬಂಡವಾಳ ಹೂಡಿಕೆ ಇನ್ವೆಸ್ಟ್ ಮಾಡೋದು. ಓಕೆ, ಎಫ್ ಸಿಕ್ಸ್ ಇಲ್ಲೈತೆ ನೋಡಿರಿ, ಲಕ್ಷ ಕೊಡ್ರಿ. ಎಫ್ ಸಿಕ್ಸನ್ನು ಪ್ರೆಸ್ ಮಾಡಿರಿ. ಓಕೆ, ರಿಸಿಪ್ಟ್ ಅಂದ್ರೇನು, ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಕತ್ತೀವಿ ಅಂದ್ರೆ ರಿಸೀವ್ಡ್, ಕ್ರೆಡಿಟ್ ಹೋಗಾಕತ್ತೈತಿ. ಅಲ್ಟ್ ಸಿ ಲೆಜರ್ ಕ್ರಿಯೇಷನ್ ನೋಡ್ರಿ, ಅಲ್ಟ್ ಹಿಡ್ದು ಸಿ ಪ್ರೆಸ್ ಮಾಡಿರಿ. ಓಕೆ, ಟೈಪು ಬಂಡವಾಳನ ಕೇಳಿದ್ಮೇಲೆ capital account, C A P I T A L capital account, A bar C account, just ಶಾರ್ಟ್ಕಟ್ದಾಗ ಮಾಡೀವಿ. ಇಲ್ಲಿ Capital account under capital ಅಕೌಂಟಿಗೆ ಲಿಸ್ಟ್ ಆಫ್ ಗ್ರೂಪ್ಸ್ ಇರ್ತಾವೆ ನೋಡ್ರಿ. ನಮ್ಮ ಕಡೆ ಲಿಸ್ಟ್ ಆಫ್ ಗ್ರೂಪ್ಸ್ ಅದಾವು, ತೋರಿಸ್ತೀನಿ ನಿಮ್ಗೆ, ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ಅಂತ ಕದನ. ಈ ಯಾವ್ಯಾವ ಕೆರಿಯರ್ ಬರ್ತಾವು ಅನ್ನೋಂಥ ಒಂದು ವೇಟ್, ಒಂದು ಟೂ ಮಿನಿಟ್ಸ್ ಸ್ವಲ್ಪ ವೇಟ್ ಮಾಡಿರಿ, ತೋರಿಸ್ಬಿಡ್ತೀನಿ ಅಂತ ಮತ್ತೆ ಅಂತ. ಓಕೆ, ಸರ್ವಿಸ್ ಆರ್ಗನೈಸೇಷನ್ದೊಳಗೆ ವೋಚರ್ ಲೆಡ್ಜರ್ ಹೆಂಗಿರ್ತಪ್ಪ ಅಂದ್ರೆ ಲಕ್ಷ ಕೊಡ್ರಿ ಇಲ್ಲಿ. ಓಕೆ ನೋಡಿರಿ, capital account under group capital account, cash account cash in hand, S B I bank bank account, computer account, fix asset, office deposit deposit ಇದೆಲ್ಲ ಇವು ಏನು ನಾವು ಅಂಡರ್ ಗ್ರೂಪ್ ಅವು ಇದ್ರೊಳಗೆ ಇರ್ತಾವು. ಲಕ್ಷ ಇರಲಿ ಅಂದ್ರೆ ನಾವು ಕ್ರಿಯೇಟ್ ಮಾಡೋದು, ಲೆಡ್ಜರ್ ಕ್ರಿಯೇಟ್ ಮಾಡೋದು ಈ ಕಡೆದು ಸ್ಟೇಷ್ನರಿ ಆಗ್ಬೋದು, ಅಂದ್ರೆ ಏನು ವಸ್ತುಗಳ ಮೇಲೆ ಇರ್ತೈತೆ ಅನ್ನೋದನ್ನು ಇದನ್ನು ಟೈಪ್ ಮಾಡೋದು. ಬಟ್ ಇದ್ರ ಅದ್ರ ಗ್ರೂಪನ್ನು ಹೋಲ್ತೈತಿ, ಅಂಡರ್ ಗ್ರೂಪ್ ಅಂತ ಕರಿತೀವಿ ಇದಕ್ಕೆ. ಓಕೆ, ಇದು ನೆಕ್ಸ್ಟ್ ನಿಮ್ಗೆ ಏನರ ಆ ಥರದ್ದು ಬೇಕಂದ್ರೆ ನೆಕ್ಸ್ಟ್ ಇದು ನಮ್ಮ ನಂಬರಿಗೆ ಕಾಲ್ ಮಾಡಿರಿ, ಮೇ ಮತ್ತು ಇದ್ರ ಬಗ್ಗೆ ಹೇಳೋಣಂತಕ್ಕ. ಓಕೆ, ಇಲ್ಲಾಂದ್ರೆ ಕೆರೂರಿನೊಳಗೆ ಇದ್ರೆ ಇಲ್ಲಿ ಜಸ್ಟ್ ಗೊತ್ತೈತಲ್ಲ ಮೇನ್ ಮಾರ್ಕೆಟ್ ಬಸವರಾಜ್ ತೋಟಗೇರವ್ರ ಹೋಟೆಲ್, ಅದ್ರ ಮೇಲ್ಗಡೆ ಕ್ಲಾಸ್ ಐತಿ, ಅಲ್ಲಿ ಬೇಕಾದ್ರೆ ಬಂದು ನೀವು ಕನ್ ಕನ್ಸಲ್ಟ್ ಮಾಡಿಲ್ಲ ವಿಸಿಟ್ ಕೊಡ್ರಿ. ಹ್ಞೂ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ. ಇದ್ರೊಳಗಂತೂ ಜಸ್ಟ್ ಇದ್ರೊಳಗೆ ಏನೈತಿ ಅದನ್ನು ಕೊಡ್ತೀವಿ ಅಂತಕ್ಕ. ಓಕೆ, ಮತ್ತು ಬೇರೆ ಬೇರೆ ಊರಲ್ಲಿದ್ದವ್ರಿಗೆ ನಿಮ್ಗೆ ನೋಟ್ಸ್ ಬೇಕಂದ್ರೆ ಅದ್ರಾಗ ನೀವು ಕಮೆಂಟ್ ಬಾಕ್ಸ್ನೊಳಗೆ ಹಾಕ್ಬೇಕು. Okay, done. Next capital account under capital account just enter press ಮಾಡ್ಕೋತ ಬರ್ ಬರ್ಬೇಕು. ಯಾಕಂದ್ರೆ ಟ್ಯಾಲಿ ಒಳಗೆ ಎಂಟ್ರ್ ಭಾಳ ಮುಖ್ಯ ಐತಿ, ಎಂಟರ್ ಎಂಟರ್ನ ಹೊಡಿಬೇಕು, ಜಾಸ್ತಿ ಅದ ಬರುತ್ತೆ, ಪ್ರೆಸ್ ಮಾಡ್ಕೋತ ಬರ್ಬೇಕು. ರಿಸಿಪ್ಟ್ ಕ್ಯಾಪಿಟಲ್ ಅಕೌಂಟು ಏನನ್ನ ನೀವು ಇನ್ವೆಸ್ಟ್ಮೆಂಟ್ ಮಾಡತ್ತೀರಿ, ಎಷ್ಟು ಅಮೌಂಟನ್ನ ಇನ್ವೆಸ್ಟ್ಮೆಂಟ್ ಮಾಡತ್ತೀರಿ ಅನ್ನೋದು. ನಮ್ಮ ಕಡೆ ನೋಡ್ರಿ ಟ್ರಾನ್ಸಾಕ್ಷನ್ ಪ್ರಕಾರ ಮಿಸ್ಟರ್ ವೀರೇಂದ್ರ ವೀರೇಂದ್ರ ಅಂತ ಜಸ್ಟ್ ನಮ್ಮ ಮನೇಲಿರ್ತಕ್ಕಂಥ ಒಂದು ಮಗನ ಹೆಸರು ತೊಗೊಂಡು ಕರೆ ಒಂದು ಕಂಪ್ನಿ ಮಾಡತ್ವಿ ಅಂತ ಅನ್ಕೋರಿ. ಕಮೆನ್ಸ್ಡ್ ಬಿಸ್ನೆಸ್ ವಿತ್ ಕ್ಯಾಶ್ ನಾಲ್ಕು ಲಕ್ಷ. ನೋಡ್ರಿ, ಈ ಕಾಮರ್ಸ್ ಕಲಿಯುವಂಥ ಸ್ಟೂಡೆಂಟ್ಗಂತೂ ಜಸ್ಟ್ ಜಲ್ದಿನ ಅರ್ಥ ಆಗಿಬಿಡುತ್ತೆ. ಹಂಗಂತೇಳಿ ಆರ್ಟ್ಸ್ ಕಲಿಯೋದು ಕಲಿಬೇಕಾದವರು, ಸೈನ್ಸ್ ಕಲಿಬೇಕಾದವ್ರು ನಾವು ಟ್ಯಾಲಿ ಮಾಡ್ಬೇಕಾ ಮಾಡೋಂಗಿಲ್ಲೇನ್ರಿ, ಹಂಗಾರೆ ನಮ್ಗೆ ಸಂಬಂಧ ಪಡಂಗಿಲ್ಲೇನ್ರಿ ಅನ್ನೋದು ಅದೇ ತಲೆಯೊಳಗೆ ತೆಗೆದುಬಿಡ್ರಿ. ಯಾರಾದರೂ ತಿಳ್ಕೊಂಡು ಮಾಡ್ಬೋದು ಇದನ್ನು. ಓಕೆ, ಹ್ಞೂ ಕಾವೇರಿ ಒಂದು ಸ್ವಲ್ಪ ಜೂಮ್ ಹಾಕ್ರಿ. ಓಕೆ, ಡನ್. ಕ್ಯಾಪಿಟಲ್ ಅಕೌಂಟಿಗೆ ನಾವು ನಾಲ್ಕು ಲಕ್ಷ ಬಂಡವಾಳ ಹೂಡಿಕೆ ಮಾಡತ್ತೀವಿ, ನಾಲ್ಕು ಲಕ್ಷ. ಓಕೆ, ಎಂಟರ್ ನೋಡಿರಿ, ಅದು ಸಿಂಗಲ್ ಕಾಮ ತಾನ ತೊಗೊಂಡ್ಬಿಡ್ತೈತಿ, ನೀವೇನು ಹಾಕುವಂಥ ನೆಸೆಸಿಟಿ ಇಲ್ಲ. ಓಕೆ, ಇಲ್ಲಿ ನೋಡಿರಿ ಕ್ಯಾಶ್ ಅಂತ ತೊಗೊಳತ್ತೀವಿ, ಇಲ್ಲಿ ಕ್ಯಾಶ್ ಅಂತ ಬರ್ತೈತಿ ಟ್ರಾನ್ಸಾಕ್ಷನ್ದೊಳಗೆ. ಕ್ಯಾಶ್ ಅಂದರೆ ಇಲ್ಲಿ ಹುಡುಕ್ಬೇಕು, ಕ್ಯಾಶ್ ಅಂತ ಇರುತ್ತೆ, ಕ್ಯಾಶ್. ಓಕೆ, ಡನ್. ನಾಲ್ಕು ಲಕ್ಷ ಬಂಡವಾಳ ಹೂಡಿಕೆ ಮಾಡಿಬಿಟ್ವಿ. ಸಾರಿ, ಟ್ರಾನ್ಸಾಕ್ಷನ್ ಸ್ವಲ್ಪ ಒಂದು ಸ್ವಲ್ಪ ಏನೂ ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಕ್ರಿಯೇಟ್ದೊಳಗೆ ವೀರು ಕಂಪ್ನಿ ಅನ್ನುವಂಥದ್ದು ಒಂದು ಸ್ವಲ್ಪ ಏನೋ ಒಂಚೂರು ಮೊನ್ನೆ ಮಾಡಿದ್ವಿ, ವೀರು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಲೆಕ್ಕ.
ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ, ಯಾಕಂದ್ರೆ ಇಲ್ಲೇ ವೀರು ಕಂಪ್ನಿ ಅನ್ನುವಂಥದ್ದು ಸ್ವಲ್ಪ ಆಲ್ರೆಡಿ ಲೆಕ್ಕ ಆಗಿತ್ತದ, ಜಸ್ಟ್ ಶಾರ್ಟ್ಕಟ್ಲೇ ಮಾಡ್ಕೋತ ಬರತ್ತೀನಿ. Wait wait, okay okay, done done done, zero zero. ಯಾಕೆ ಹೊಸ ಲೆಕ್ಕ ತೋರಿಸ್ಬೇಕಾದ್ರೆ ನಿಮಗೆ ಕನ್ಫ್ಯೂಸ್ ಆಗಿಬಿಡತೈತಿ. ಓಕೆ ನೋಡಿರಿ, ಲೆಸರ್ ಯಾವ ಇಲ್ಲ ಇಲ್ಲೇ ನೋಡತ್ತೀರಿ. ಅಲ್ಟ್ ಸಿ ಕ್ಯಾಪಿಟಲ್ ಅಕೌಂಟ್, ಅದು ಯಾವುದೋ ಒಂದು ಬೇರೆ ಕಂಪ್ನಿ ಇತ್ತು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಓಕೆ, ಕ್ಯಾಪಿಟಲ್ ಅಕೌಂಟ್ ಹೇಳಿದ್ನಲ್ಲ, ಜಸ್ಟ್ ಎಂಟ್ರಿ ಎಂಟ್ರಿ ಪ್ರೆಸ್ ಮಾಡ್ಕೋತ ಬರೋಣ. ನಾಲ್ಕು ಲಕ್ಷ ನೋಡಿರಿ, ಎಂಟರ್ ಕ್ಯಾಶ್ ನೋಡಿರಿ, ಕ್ಯಾಶ್ ಅಂತ ಐತಿ. ಲಿಸ್ಟ್ ಆಫ್ ಲೆಕ್ಚರ್ ಅಕೌಂಟ್ದೊಳಗೆ ನಾವು ಏನು ಕ್ರಿಯೇಟ್ ಮಾಡ್ತೀವಿ ಅಲ್ಲಿ ಆ್ಯಡ್ ಹಾಕೊಂತ ಹೋಗುತ್ತೆ. ಮತ್ತು ಅದಕ್ಕೇನು ಮುಂಚೆಗೆ ಯಾವ ಇರೋಂಗಿಲ್ಲ. ಇದ್ರೊಳಗೆ ಕ್ಯಾಶ್ ಮತ್ತು ಪ್ರಾಫಿಟ್ ಲಾಸ್ ಅಕೌಂಟ್ ಬಿಟ್ರೆ ಯಾವ ಇರೋದಿಲ್ಲ. ಬೇಕಾದ್ರೆ ನೀವು ಏನರ ನಿಮ್ಮ ಕಾಮರ್ಸ್ ಏನಾರ ಕಲೆ ಹತ್ರ ಬೇಕಾದ್ರೆ ನಿಮ್ಮ ಸರ್ಗಳನ್ನ ಕೇಳ್ರಿ, ಹೇಳ್ತಾರೆ ಅದ್ರ ಬಗ್ಗೆ. ಹ್ಞೂ cash okay, up down use ಮಾಡಿರಿ. ಎಂಟ್ರ ಕಂಪ್ಲೀಟ್ ಮಾಡಿರಿ ಅಂದ್ರೆ ಎಲ್ಲಿ ಮಟ್ಕಂದ್ರೆ ಎಂಟರ್ ಹೊಡಿತಾ ಹೊಡಿತಾ ಬಂದು ಈ ಅಕ್ಸೆಪ್ಟ್ ಅಂತ ಕೇಳ್ತಾರೆ. ಅಕ್ಸೆಪ್ಟ್ ಅಂದ್ರೆ ತೆಗೆದುಕೊಳ್ಳೋದು, ಎಸ್ ನೋ ಅಂತ ಕೇಳ್ತಾರೆ. ಜಸ್ಟ್ ಎಂಟ್ರ್ ಪ್ರೆಸ್ ಮಾಡಿಬಿಡ್ರಿ, ಅವಾಗ ಲೆಕ್ಕ ಕಂಪ್ಲೀಟ್ ಆಗುತ್ತೆ. ಈ ಥರದ ಒಂದು ಟ್ರಾನ್ಸಾಕ್ಷನ್ ನೀವು ಲೆಕ್ಕನ ಒಂದು ಹತ್ತು ಕಂಪ್ನಿಗೆ ಹಾಕ್ಬೇಕು, ಅಂದ್ರೆ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಇನ್ನೊಂದು ಸಲ ತೋರಿಸ್ಕೊಡೋ ನೆಸೆಸಿಟಿ ಇಲ್ಲಲ್ಲ. ಇದನ್ನ ವಿಡಿಯೋನ ಒಂದು ಸ್ವಲ್ಪ ಪದೇ ಪದೇ ನೋಡ್ಕೋತೀರಿ, ಯಾವ ಥರ ಅನ್ನೋದು ಗೊತ್ತಾಗತ್ತೆ. ಹೇಳಾತೀನಿ ಕ್ರೆಡಿಟು ಡೆಬಿಟ್ ಅಂತ ಹೇಳಾತೀವಿ, ಅದ್ರ ಬಗ್ಗೆ ಇನ್ನೂ ಮುಂದೆ ವಿಡಿಯೋಗಳು ಮತ್ತು ಹೆಚ್ಚಿನ ವಿಡಿಯೋಗಳು ಬರ್ತಿರ್ತಾವೆ. ಜಸ್ಟ್ ಇನ್ನೊಂದು ಹೇಳು ನಂತಕ ಹ್ಞೂ ನಿಮಗೆ Veerendra open bank account S B I Kerur open deposit account ಒಂದೂವರೆ ಲಕ್ಷ ಅಂತೈತಿ. ನಿಮ್ಮ ಕ್ಯಾಶ್ ಎಷ್ಟೈತಿ ನಿಮ್ಮ ಕಡೆ? ಆಲ್ರೆಡಿ ನೀವು ಚೆಕ್ ಮಾಡ್ಕೋಬೋದು ನಿಮ್ಮ cash. C U R B L ಅಂದ್ರೆ ಕರೆಂಟ್ ಬ್ಯಾಲೆನ್ಸ್ ಅಂದಂಗೆ. ಅಂದ್ರೆ ನಿಮ್ಗೆ ಇರ್ತಕ್ಕಂಥ ಅಮೌಂಟ್ ಎಷ್ಟೈತಿ ನಿಮ್ಮ ಕಡೆ? ನಾಲ್ಕು ಲಕ್ಷ ರೂಪಾಯಿ ಐತಿ. ಹೌದಪ್ಪ, ಈಗ ನಾವು ಬಂಡವಾಳ ಹೂಡಿಕೆ ಮಾಡೀವಿ, ಎಷ್ಟು? ನಾಲ್ಕು ಲಕ್ಷ ಬಂಡವಾಳ ಹೂಡಿಕೆ ಮಾಡೀವಿ. ಹಂಗಾರೆ ನಮ್ಮ ಬ್ಯಾಂಕಿನ ಟ್ರಾನ್ಸಾಕ್ಷನ್ ಬೇಕಂದ್ರೆ ಏನು ಮಾಡಬೇಕು? ಕಾಂಟ್ರಾ, ಬ್ಯಾಂಕಿನ ಟ್ರಾನ್ಸಾಕ್ಷನ್ಗೆ ಕಾಂಟ್ರಾ, ಕಾಂಟ್ರಾಗ ಏನು ಪ್ರೆಸ್ ಮಾಡಬೇಕು? ಇಲ್ಲೇ ನೋಡ್ರಿ, ಇಲ್ಲಿ ತೋರ್ಸ ಹತ್ತಾರ ಅವ್ರ ಈ ಥರ ಒಂದು ಸಿ ಬಾರ್ನೊಳಗೆ ಎ ಫೋರ್. ಓಕೆ, ಎಂಟರ್ ಕ್ಯಾಶ್ನೊಳಗೆ ಎಷ್ಟೈತಿ? ಆಲ್ರೆಡಿ ನಾಲ್ಕು ಲಕ್ಷ ನೋಡೀವಿ. ಹಂಗಾರೆ ಬ್ಯಾಂಕ್ನಾಗ ಎಷ್ಟು ಇಡತ್ತೀವಿ? ಒಂದೂವರೆ ಲಕ್ಷ, ಒಂದು ಲಕ್ಷದ ಐವತ್ತು ಸಾವಿರ ಅಂತ ಮೆನ್ಷನ್ ಮಾಡ್ರಿ. ಅಲ್ಲಿ ಎಂಟ್ರ್ ಪ್ರೆಸ್ ಮಾಡ್ಬರ್ರಿ, ಮಾಡಿ ಓಕೆ ಕೇಳ್ತೈತದ. ಕ್ಯಾಶ್ ಟು ಕ್ಯಾಶ್ ಅಂತ ಆಗಕ್ಕೆ ಸಾಧ್ಯ ಇಲ್ಲ, ಬ್ಯಾಂಕ್ ಟು ಬ್ಯಾಂಕ್ ಹೋಗಂಗಿಲ್ಲ, ಕ್ಯಾಶ್ ಟು ಕ್ಯಾಶು ಆಗೋದಿಲ್ಲ. ಯಾವ ಬ್ಯಾಂಕ್ನಾಗ ಇಡಾತ್ತೀರಿ ನೀವು ಅಮೌಂಟು? ಅಲ್ಟ್ ಸಿ, ನಾವು ಕೆರೂರೊಳಗೆ ಇಡ್ತೀವಿ. ನಮ್ಮ ಕೆರೂರೊಳಗೆ ಬ್ಯಾಂಕ್ ಐತಿ, ಯಾವುದು? S B I bank, S B I bank. Enter. ಮತ್ತು ಲಿಸ್ಟ್ ಆಫ್ ಗ್ರೂಪ್ ಚೇಂಜ್ ಆಗುತ್ತಾ, ಲಕ್ಷ ಕೊಡ್ರಿ. ಅಂಡರ್ ಗ್ರೂಪು ಕ್ಯಾಪಿಟಲ್ ಅಕೌಂಟಿಗೆ ಕ್ಯಾಪಿಟಲ್ ಅಕೌಂಟು, ಬ್ಯಾಂಕಿಗೆ ಬ್ಯಾಂಕ್ ಅಕೌಂಟ್ ನೆನಪಿರಲಿ, ಅದು ರಿಲೇಟೆಡ್ ಆಗಿರ್ತೈತಿ. ನೋಡ್ರಿ, ಒಂದು ಒಂದು ಮನೆಯೊಳಗೆ ಒಂದು ಮಗುವಿಗೆ ತಂದೆ ಅಥವಾ ತಾಯಿನ ಹೋಲಿಕೆ ಕೊಡ್ತಿರ್ತಾರೆ, ಅಥವಾ ಮನೆಯೊಳಗೆ ತಕ್ಕ ಒಂದು ಸಂಬಂಧಿಕರದ ಹಂಗೆ ಇಲ್ಲಿ ಹೋಲಿಕೆ ಮೇಲೆ ಇರ್ತಾವೆ. ಅದು ಎಸ್ ಬಿ ಐ ಬ್ಯಾಂಕ್ ನಾವೇ ಕ್ಯಾಪಿಟಲ್ ಅಕೌಂಟ್ ತೊಗೋಬಾರ್ದಿನಿ ಅಂತಂದ್ರೆ ಪ್ರಶ್ನೆ ಇಲ್ಲ. ಪ್ರಶ್ನೆ ಇದ್ರೂ ಕೂಡ ಉತ್ತರ ನಮ್ಮ ಕಡೆ ಇದಾವೆ, ಯಾಕಂದ್ರೆ ಅದ್ರ ರಿಲೇಟೆಡ್ ಏನಿರ್ತಾವೆ ಅದನ್ನು ತೊಗೋಬೇಕಾಗತ್ತೆ.
Okay, done. Bank account enter. Denomination ಅಂತ ಗೊತ್ತೈತಿ, ಎರಡು ಸಾವಿರ ನೋಟ್ ಎಷ್ಟು, ಒಂದು ಸಾವಿರ ನೋಟ್ ಅಂತ ಬರ್ತಿರ್ತಾವೆ. ಅದನ್ನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಜಸ್ಟ್ ಎಂಟರ್ ಪ್ರೆಸ್ ಮಾಡ್ತಾ ಬರ್ರಿ. ಓಕೆ, ನೋಡ್ರಿ, ಕ್ಯಾಶ್ನೊಳಗೆ ಇಷ್ಟೊತ್ತನ ಎರಡು ನಾಲ್ಕು ಲಕ್ಷ ಇತ್ತು, ಎರಡುವರೆ ಯಾಕಾತು? ಬ್ಯಾಂಕಿಗೆ ಒಂದೂವರೆ ಲಕ್ಷ ಸೇರ್ಪಡೆ ಆಯಿತು. ಎರಡೂವರೆ ಲಕ್ಷ ಮೇಲೆ, ಒಂದೂವರೆ ಲಕ್ಷ ಕೆಳಗೆ. ಓಕೆ, ಎಂಟರ್ ಪ್ರೆಸ್. ಹಂಗಾರೆ ನಿಮ್ಮದು ಬ್ಯಾಂಕ್ ಅಕೌಂಟ್ ಓಪನ್ ಆಯ್ತು. ಎಲ್ಲೇ? ಕೇರೂರಿನೊಳಗೆ, ಎಸ್ ಬಿ ಐ ಬ್ಯಾಂಕ್ನೊಳಗೆ. Okay, done. Escape, escape. ನೋಡಿರಿ, ಎರಡು ಲೆಕ್ಕ ಟ್ರಾನ್ಸಾಕ್ಷನ್ ಎಲ್ಲಿ ನೋಡ್ಬೇಕು ಇವನ್ನ? ಡಿ ಡಿ. ಡಿ ಡಿ ಅಂದ್ರೇನು? ಡಿಸ್ಪ್ಲೇ. ಡಿ ಅಂದರೆ ಡಿಸ್ಪ್ಲೇ, ಇನ್ನೊಂದು ಡಿ ಹೊಡೆದ್ರೆ ಡೇ ಬುಕ್. ನಾ ಹೇಳಿ ಟ್ರಾನ್ಸಾಕ್ಷನ್ ಟು ಕ್ಯಾಪಿಟಲ್ ಅಕೌಂಟ್ ಬಂದು ಕಾಂಟ್ರ. ಒಂದನ್ನು ಇನ್ವೆಸ್ಟ್ಮೆಂಟ್ ಮಾಡೀವಿ, ಇನ್ನೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡೀವಿ. ಓಕೆ, ಇಷ್ಟ ಆಯ್ತಾ ವಿಡಿಯೋ? ವಿಡಿಯೋ ಲೈಕ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಸಪೋರ್ಟ್ ಮಾಡಿ ನಮ್ಮ ಚಾನಲಿಗೆ ಅಂತ ಕೇಳತ್ತೀನಿ. ಹ್ಞೂ ಶೇರ್ ಮಾಡಿರಿ, ಮತ್ತೊಬ್ಬರಿಗೆ ಹೇಳ್ಕೊಡ್ರಿ ಇದನ್ನು. ಯಾಕಂದರೆ ಟ್ಯಾಲಿ ಸುಲಭ ಇಲ್ಲ, ಕಲಿಬೇಕಾದ್ರೆ ಹೆಚ್ಚು ಒತ್ತು ಕೊಡಬೇಕು, ಇನ್ವಾಲ್ವ್ಮೆಂಟ್ ಬೇಕು. ಓಕೆ, ಹರಿ ಓಂ. ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಶ್ರೀ ಹರಿ ವಾಸುದೇವ. Miss you all. Thanks for watching.